ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ, ಮಹೀಂದ್ರಾ ಸ್ಕಾರ್ಪಿಯೋ silver grey colour.
ಹಾಂ ರೀ, MPDI.
MPDI engine ಐತ್ರಿ?
ಹ್ಞೂ ಸರ್.
ಓಕೆ, ಏನೈತ್ರಿ ಮಾಡಲು?
ಮಾಡಲ್ 2007 ಐತಿ.
2007 ಮಾಡಲು. ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಮೂರನೇ ಓನರ್ ಸರ್.
ಗಾಡಿ ತೊಗೊಳೋರು ಇವಾಗ ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ಅದು ಅಕ್ಯುರೇಟಾಗಿ ಅದು ಇದಿಲ್ಲ, ಒಂದೂವರೆ ಆಗೈತೆ ಸರ್.
ಮೀಟ್ರ್ ಬಂದಾಗೈತೇನು ರೀ?
ಹ್ಞೂ ರೀ.
ಓಕೆ, 1 ಲಕ್ಷ ಮೇಲ್ಗಡೆ ಚಿಲ್ಲರೆ ಓಡೈತಿ, ಮೀಟ್ರ್ ಬಂದಾಗೈತೆ ರೀ, ಹೌದಲ್ಲ ರೀ?
ಹ್ಞೂ ರೀ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿರಿ sir? Front, back side stepney ಇದೆ ಟೈರು?
ಅದು ಸ್ಟೆಪ್ನಿ ಐತೆ ಸರ, ನಾಲ್ಕು ಟಯರು ಒಂದು 30% ಅದಾವೆ ರೀ.
30% ತನಕ ಟೈರ್ ಐತ್ರಿ?
ಹ್ಞೂ ರೀ.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
ಇಂಜನ್ ಕಂಡೀಷನ್ ಐತೆ ಸರ, ಬಾಡಿ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಇದೈತಿ, ಟಿಂಕ್ರಿಂಗ್ ವರ್ಕ್.
ಸಣ್ಣ ಪುಟ್ಟ ಟಿಂಕ್ರಿಂಗ್ ಕೆಲಸ ಐತ್ರಿ?
ಹಾಂ, ಸಣ್ಣ ಪುಟ್ಟ ಐತೆ.
ಓಕೆ, ಇಂಜನ್ ಮಾತ್ರ ಪರ್ಫೆಕ್ಟ್ ಐತಲ್ಲ ರೀ ನಿಮ್ಮ ಕೈಯಾಗ, ಏನು ಪ್ರಾಬ್ಲಮ್ ಇಲ್ಲ ರೀ?
ಹಾಂ, ಇಲ್ಲ ಇಲ್ಲ, ಇಂಜನ್ ಏನು ಪ್ರಾಬ್ಲಮ್ ಇಲ್ಲ. MPDI engine ಅಲ್ಲ ರೀ, ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ, ಓಕೆ, ಸಿವಿಲ್ ಇಂಜನ್ ಐತೆ ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಹಾಂ, ಕೆಲಸ ಆಗೈತೆ ರೀ. ಹ್ಞೂ.
ಇಂಜನ್ ಕೆಲಸ ಆಗೈತೆ ರೀ?
ಹಾಂ, ಇಂಜನ್ ಕೆಲಸ ಆಗೈತೆ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು ಕ್ರಾಸಸ್ ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಇದೆ ಅಂತಂದ್ರೆ ಕೆಲಸ?
ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನಿಲ್ಲ ಸರ್, ನೋ ಆಕ್ಸಿಡೆಂಟ್.
ಏನಿಲ್ಲ ರೀ ಆ ಥರ?
ಏನಿಲ್ಲ ರೀ.
ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ, ಕ್ಲಿಯರ್ ಐತೆ ನಿಮ್ಮ ಕೈಯಲ್ಲಿ ಮಾತ್ರ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಎಲ್ಲ ಕ್ಲಿಯರ್ ಅದ ಸರ್. ಆಮೇಲೆ ಇನ್ಸೂರೆನ್ಸ್ ಈಗ ಒಂದು ತಿಂಗ್ಳು ಆತು ಸರ್ ಹಾಕಿ, ಒಂದು ಒನ್ ಇಯರ್ ಇನ್ಸೂರೆನ್ಸ್ ಹಾಕಿ.
ಡಾಕ್ಯುಮೆಂಟ್ಸ್ ಎಲ್ಲ ಇನ್ಸೂರೆನ್ಸ್ ಏನೈತೆ ರೀ ಒಂದು ವರ್ಷ ಇವಾಗ ರೀಸೆಂಟ್ಲಿ ಹಾಕಿದ್ರೆ ಏನೋ ಒಂದು ವರ್ಷ ಸಿಗ್ತೈತೆ ರೀ ತೊಗೊಂತಾರೆ ಗಾಡಿ?
ಆಮೇಲೆ ಹ್ಞೂ ಹ್ಞೂ. ಹಾಂ, ತೊಗೊಂಡು ಒಂದು ವರ್ಷ ಇನ್ಸೂರೆನ್ಸ್ ಐತೆ ನೋಡಿರಿ.
ಓಕೆ, FC ರೀ?
FC 2029ರವರೆಗೆ ಐತೆ.
29ರ ತನಕ FC ಕೂಡ ರನ್ನಿಂಗ್ ಐತ್ರಾ?
ಹ್ಞೂ ರೀ.
ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
15 16 ಬರುತ್ತೆ ಸರ.
ಅದು ಡೀಸೆಲ್ ಏನು ರೀ?
ಹಾಂ, ಡೀಸೆಲ್ ವೇರಿಯಂಟ್ ಸರ್, 15 16. ಅದು DI engine ಅಲ್ಲ ಸರ್ ಅದು.
ಹ್ಞೂ ಹ್ಞೂ ಓಕೆ ಸರ್, ಇಂಟೀರಿಯರ್ ಎಲ್ಲ ಏನೈತ್ರಿ ಸರ್ ಫೀಚರ್ಸ್ ಒಳಗಡೆ?
ಹ್ಞೂ. ಫ್ಯೂಚರ್ಸ್ ಇಂಟೀರಿಯರ್ ಏನಿಲ್ಲ ಸರ್, AC ಐತೆ ಸರ. AC ಅದು ಗ್ಯಾಸ್ ಇದಾದಕ್ಕೆ ವರ್ಕ್ ಇಲ್ಲ ರೀ.
ಹ್ಞೂ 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 ಹ್ಞೂ
ಆಮೇಲೆ ಮ್ಯಾನ್ಯುವಲ್ ಡೋರು. ಏನು ಸರ್.
ಮ್ಯಾನ್ಯುವಲ್ ಐತ್ರಿ, ಅದೇ ಅದೇ.
ಹ್ಞೂ.
ಓಕೆ, ಪವರ್ ಸ್ಟೇರಿಂಗ್ ಏನು ರೀ?
ಹಾಂ, power steering sir.
Okay, power window ಇಲ್ಲ, ಮ್ಯಾನ್ಯಲ್ ಐತ್ರಿ. ಮತ್ತು AC work ಕೂಡ ಇಲ್ಲ ಅಂತ ಹೇಳ್ತಾರೆ, ಗ್ಯಾಸ್ ಖಾಲಿ ಅಂತ ಅಂದ್ರಿ. ಸೀಟ್ ಕವರ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಕರೆಕ್ಟ್ ಆಗೈತೆ ರೀ?
ಹಾಂ ರೀ. ಎಲ್ಲ ಓಕೆ ಐತೆ ಸರ್. ಇಂಟೀರಿಯರ್ ಎಲ್ಲ, ಸೀಟ್ ಕವರು, ಪ್ಯಾನಲ್ಲು ಎಲ್ಲ ಕರೆಕ್ಟ್ ಅದ ಸರ್.
ಓಕೆ, ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಹಾಂ. ಏನು ಏನು ಇಲ್ಲ, ಆರಾಮ್ ಓಡಿಸ್ಬೋದು ಸರ್. ಅವ್ರಿಗೇನು ಪ್ರಾಬ್ಲಮ್ ಇಲ್ಲ ಓಡ್ಸೋಕ್ಕೆ.
ಹ್ಞೂ ಹ್ಞೂ
ಎಷ್ಟಾರ ಓಡಿಸ್ಲಿ ಅದು, ಎಷ್ಟು ಕಿಲೋಮೀಟ್ರ್ ಓಡಿಸ್ಲಿ, ಅದಕ್ಕೇನು ಹೀಟ್ ಅನ್ನೋದಿಲ್ಲ, ಏನು ದಮ್ ಅನ್ನೋದಿಲ್ಲ ರೀ.
ಹ್ಞೂ ಓಕೆ, ಇನ್ನು ಡೈರೆಕ್ಟ್ ರೇಟ್ ಅದು ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹ್ಞೂ. ಸರ್, ನಮ್ಮದು 2.10 ಐತೆ ನೋಡಿ.
2,10,000.
ಹ್ಞೂ.
ಓಕೆ, ಮಾಡಲ್ ಬಂದ್ಬಿಟ್ಟು 2007 ಮಾಡಲು, ತಾವು ಮೂರನೇ ಓನರು, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ. FC insurance ಕೂಡ ರನ್ನಿಂಗಲ್ಲಿ ಇಟ್ಟಿದೆ ಅಂತ ಹೇಳ್ತಿದ್ದಾರೆ. ಇನ್ಸೂರೆನ್ಸ್ ಕೂಡ ಇವಾಗ ರೀಸೆಂಟ್ಲಿ ಪ್ರೈಸ್ ಮಾಡಿಸಿದ್ರೆ ಅಂತ ಹೇಳಿದ್ರೆ, ಹೌದಾ?
ಹೌದು ಸರ್.
ಓಕೆ, 2 ಲಕ್ಷದ
10,000 ರೀ.
ಓಕೆ, ನೆಗೆಸಿಬಲ್ ಏನಾಗುತ್ತೆ ಸರ್ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಆಗುತ್ತಾ?
ಸರ್, ಏನೋ ಒಂದು 5-10 ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
2 ಲಕ್ಷ ಗಾಡಿ ಕೊಡ್ತೀರಾ?
ಹ್ಞೂ ರೀ.
ಓಕೆ ಸರ್.
ಬಂದು ನೋಡಿ ಸರ, ನೋಡಿ ಆಮೇಲೆ ಬೇಕಾದ್ರೆ ಮಾತಾಡಲಿ ಅವ್ರು. ಹ್ಞೂ ರೀ.
ಓಕೆ.
ಗಾಡಿ ನೋಡ್ಕೊಳ್ಳಿ. ಹಾಂ, ರೀಸೆಂಟಾಗಿ ಬಂದು ನೋಡಿ ಗಾಡಿ ನೋಡಿದ್ರಂದ್ರೆ ಅವರಿಗೆಲ್ಲ ಮತ್ತೆ ಮಾತಾಡೋಣ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಗಾಡಿ ಲೊಕೇಶನ್ ರೀ?
Location Kukanur sir.
ಎಲ್ಲಿ ಬರ್ತೈತೆ ರೀ ಇದು?
Koppal district, Kukanur taluk ಅಂತೇಳಿನೇ ಐತೆ ಸರ್ ಅದು. ತಾಲೂಕು ಈಗ ರೀಸೆಂಟಾಗಿ ತಾಲೂಕು ಹೊಸ್ದಾಗಿ ಆಗೈತೆ ರೀ ಅದು.
ಓಕೆ, ಟೌನಲ್ಲೇ ಐತ್ರಾ ಗಾಡಿ?
ಹಾಂ, ಟೌನಲ್ಲೇ ಇರೋದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಸರಿ ಸರ್, ಓಕೆ.